How is the soup?
ನಿಮ್ಮಿಂದ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತಿದೀವಿ ನಾವು.
ಹಣವಂತರ ಜೊತೆ ನೂರಾರು ಕಾಲ ಬದುಕುವುದಕ್ಕಿಂತಲೂ ಗುಣವಂತರ ಜೊತೆ 3 ದಿನ ಬದುಕಿದರೆ ಜೀವನ ಸಾರ್ಥಕ. ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಬೆಳಗ್ಗೆಯಿಂದನೇ Vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾವಾಗಿನಂತೆ ನಾನು ಯಾವಾಗಲೂ ಹೇಗೆಲ್ಲ ನೀಟ್ ಮಾಡಿ ಇಟ್ಕೊಂಡಿರ್ತೀನೋ ಅದೇ ರೀತಿಯೇ ಇವತ್ತು ಕೂಡ ನೈಟ್ ಈ ರೀತಿ ಎಲ್ಲ ಮಾಡಿಟ್ಟು ಮಲಗಿರ್ತೀನಿ. ಬಾಕ್ಸ್ನೆಲ್ಲ ಈ ರೀತಿ ನೀಟಾಗಿ ಮಕ್ಕಳ ಲಂಚ್ ಬಾಕ್ಸ್ನ, ನಮ್ಮ ಮನೆ ಲಂಚ್ ಬಾಕ್ಸ್ನೆಲ್ಲ ನೀಟಾಗಿ ಈ ರೀತಿ ತೊಳೆದು ಒಣಗ್ಸೋಕ್ಕೆ ಈ ಥರ ಒಂದು ಬಟ್ಟೆ ಹಾಕಿ ಇಟ್ಟಿರ್ತೀನಿ. ಯಾಕೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಂದರೆ, ಒಬ್ಬರು ಅಕ್ಕ ಹೇಳಿದರು, ನಮ್ಮ ಅಕ್ಕ, ನೀನೆಲ್ಲ ಹಿಂಗೆಲ್ಲ ಎಷ್ಟು ನೀಟಾಗಿ ಇಟ್ಕೊಂಡಿರ್ತೀಯ ಅಡುಗೆ ಮನೆನ, ಈ ವ್ಲಾಗ್ನು ಒಂದು ಟೈಮ್ ತೋರಿಸು ಈ ವಿಡಿಯೋನು ಅಂತ. ಹಾಗಾಗಿ ಈ ವ್ಲಾಗಲ್ಲೇ ಅದನ್ನು ತೋರಿಸಿದ್ದೀನಿ ಅಷ್ಟೇ. ಯಾವಾಗಲೂ ಹೇಗೆ ಬಿಸಿನೀರಿಗೆ ಅಜ್ವಾನ ಮತ್ತು ಸೊಪ್ಪಿನ ಕಾಳು ಹಾಕೊಂಡು ಸ್ವಲ್ಪ ಕುದಿಸ್ಕೊಂಡು ಕುಡಿತೀನಿ, ಆ ರೀತಿ ಬೆಳಗ್ಗೆ ಈ ರೀತಿ ಬಿಸಿನೀರು ಕಾಸ್ಕೊಂಡು ಕುಡಿದ್ವಿ. ಹಾಗೆ ಇವತ್ತು ಇಡ್ಲಿ ಮಾಡೋಣ ಅಂತ ಉದ್ದಿನಬೇಳೆನ 8 ಅವರ್ ಉದ್ದಿನಬೇಳೆ ಮತ್ತು ಸಬ್ಬಕ್ಕಿನ ನೆನೆಸಿಟ್ಟಂಥ ಸಬ್ಬಕ್ಕಿನ ರಾತ್ರಿ ಮಿಕ್ಸಿ ಹಾಕಿ ರವೆ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಇಡ್ಲಿ ಮಾಡೋದು ಇದೇ ರೀತಿ. ನಾನು ಅಕ್ಕಿಲಿ ಇಡ್ಲಿ ಮಾಡಲ್ಲ, ಅಕ್ಕಿ ನೆನೆ ಇಟ್ಟು ಇಡ್ಲಿ ಮಾಡ್ತಾರೆ, ಆ ರೀತಿ ನಾವು ಆ ರೀತಿ ಅಕ್ಕಿ ಇಡ್ಲಿ ಮಾಡಲ್ಲ, ಈ ರೀತಿ ರವೆ ಇಡ್ಲಿನೇ ಮಾಡೋದು. ಅನ್ನ ಹಾಕಿ ಮಿಕ್ಸಿ ಹಾಕ್ಕೊಂಡು ರವೆನ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ರಾತ್ರಿನೇ ಈ ರೀತಿ ಮಿಕ್ಸ್ ಮಾಡಿ ಎತ್ತಿಟ್ಕೋಬೇಕು. ರಾತ್ರಿ ಇಡೀ ನೆಂದರೆ ಬೆಳಗ್ಗೆ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ನಾನು ಯಾವುದೇ ಹಿಟ್ಟಿಗಾಗಲಿ ರಾತ್ರಿ ಉಪ್ಪು ಸೋಡಾ ಹಾಕಿಡಲ್ಲ, ಬೆಳಗ್ಗೆನೇ ನಾನು ಎತ್ತಿಟ್ಕೊಂಡಿರ್ತೀವಲ್ಲ ಎಲ್ಲ ಮಿಕ್ಸ್ ಮಾಡಿ ಬೆಳಗ್ಗೆ ಎದ್ದು ಮತ್ತು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸೋಡಾ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿರ್ತೀನಿ. ಇದ್ರ ಡೀಟೇಲ್ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ಇದನ್ನು ಕೂಡ ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಅದಾದಮೇಲೆ ಈ ರೀತಿ ಎಲ್ಲ ನೆಂದು ಇಷ್ಟು ಚೆನ್ನಾಗಿ ಉಬ್ಬಿತ್ತು ಹಿಟ್ಟು. ನಾನು ಇಡ್ಲಿ ಪಾತ್ರೆಗೆ ನೀರು ಹಾಕಿ ಕುದಿಯೋಕ್ಕಿಟ್ಟಿದ್ದೀನಿ. ಮತ್ತು ಇಡ್ಲಿ ಸ್ಟ್ಯಾಂಡಿಗೆ ಸ್ವಲ್ಪ ಫಸ್ಟು ಹಾಕಿಡುವಾಗ ತಟ್ಟೆಗೆ ಈ ರೀತಿ ಎಣ್ಣೆ ಹಚ್ಚಿ ನಮಗೆ ಎಷ್ಟು ಹದಕ್ಕೆ ಬೇಕಾ ಅದಕ್ಕೆ ನಾವು ಈ ರೀತಿ ಒಂದೊಂದು ಸ್ಪೂನ್ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ನೀರು ಕಾದ್ಮೇಲೆ ಇವನ್ನ ಸ್ಟ್ಯಾಂಡ್ ಒಂದೊಂದನ್ನೇ ಅದರಲ್ಲಿ ಇಡಬೇಕು. ಇಡ್ಲಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ, ಎಷ್ಟು ಸಾಫ್ಟಾಗಿ ಬರುತ್ತೆ ಗೊತ್ತಾ ಇಡ್ಲಿ. ನೀವು ಈ ರೀತಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ ಈ ರವೆ ಇಡ್ಲಿ. ನಮ್ಮನೇಲೆಲ್ಲ ಈ ರೀತಿಯೇ ನಾನು ಮಾಡೋದು. ಮತ್ತು ಇವತ್ತು ಇಡ್ಲಿಗೆ ಚಟ್ನಿ ಅಷ್ಟೇ ನಾನು ಮಾಡಿದ್ದು. ಚಟ್ನಿ ನಾನು ಯೂಟ್ಯೂಬ್ ಚಾನಲಲ್ಲಿ ತೋರಿಸಿದ್ದೀನಿ, ಹಂಗಾಗಿ ಅದೇ ಚಟ್ನಿ ಏನು ತೋರಿಸೋದು ಅಂತ ನಾನು ಚಟ್ನಿ ರೆಸಿಪಿ ಏನು ತೋರಿಸ್ಲಿಲ್ಲ. ಆಂಟಿ ಸಾಂಬಾರು ಮಾಡಿದರು. ಇಡ್ಲಿಗೆ ನಮ್ಮ ಆಂಟಿನೇ ಚೆನ್ನಾಗಿ ಮಾಡ್ತಾರೆ ತಿಳಿ ಸಾಂಬಾರು, ಹಂಗಾಗಿ ಆಂಟಿ ಸಾಂಬಾರು ಮಾಡ್ತಾರೆ. ಈ ರೀತಿ ಇಡ್ಲಿ ಒಂದು 5ರಿಂದ 6 ನಿಮಿಷ ಬೇಯಿಸ್ಕೊಂಬಿಟ್ರೆ ಈ ರೀತಿ ಬಿಸಿ ಬಿಸಿ ಇಡ್ಲಿ ರೆಡಿಯಾಗೋಗುತ್ತೆ. ಸ್ವಲ್ಪ ಕೆಳಗಡೆ ತಟ್ಟೆಗೆ ಸ್ವಲ್ಪ ಕೆಳಗೆ ನೀರು ಹಚ್ಚಿ ಈ ರೀತಿ ತೆಗೆದ್ಬಿಟ್ರೆ ಇಡ್ಲಿ ಎಷ್ಟು ಸಾಫ್ಟಾಗಿ ನೋಡಿ ಇಲ್ಲಿ ಎಷ್ಟು ಸಾಫ್ಟಾಗಿ ಬರುತ್ತೆ. ಆಹಾ, ಬಿಸಿ ಬಿಸಿ ಸಾಂಬಾರು ಮತ್ತು ಇಡ್ಲಿ ಜೊತೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಇಷ್ಟೆಲ್ಲ ಆದಮೇಲೆ ಮಕ್ಳಿಗೆ ಲಂಚ್ ಬಾಕ್ಸಿಗೆ ಸಾಂಬಾರು ಮತ್ತು ಇಡ್ಲಿ ಚಟ್ನಿ ಎಲ್ಲ, ಚಟ್ನಿ ಮನೇಲೇ ತಿನ್ನಿಸ್ತೀನಿ, ಊಟಕ್ಕೆ ಚಟ್ನಿ ಕಟ್ಟಿರಲ್ಲ. ಲಂಚ್ ಬಾಕ್ಸ್ ಕೂಡ ರೆಡಿ ಮಾಡಿ ಆಯಿತು. ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಈ ರೀತಿ ಲಂಚ್ ಬಾಕ್ಸ್ ರೆಡಿ ಮಾಡೋದೇ ತಾಯಂದ್ರಿಗೊಂದು ಖುಷಿ ಅಲ್ವಾ. ಈ ರೀತಿ ಲಂಚ್ ಬಾಕ್ಸ್ ರೆಡಿ ಮಾಡಿಕೊಟ್ಟು ಅದನ್ನು ತಿನ್ಕೊಂಬರ್ತಾರಲ್ಲ, ಆವಾಗ ಹೆಚ್ಚು ಖುಷಿ ಆಗೋದು ತಾಯಂದ್ರಿಗೆ. ಎಲ್ಲ ತಾಯಂದ್ರಿಗೂ ಇದೇ ಖುಷಿ ಅಲ್ವಾ. ಹಾಗೆ ಈ ರೀತಿ ಲಂಚ್ ಬಾಕ್ಸ್ ರೆಡಿ ಮಾಡಿಕೊಟ್ಟೆ. ನಮ್ಮ ಮಕ್ಕಳು ಒಂದಿನ ಬಿಟ್ಕೊಂಬಂದಾಗಂತೂ ಬೇಜಾರಾಗೋಗ್ಬಿಡುತ್ತೆ, ಯಾಕೆ ಹಿಂಗೆ ಮಾಡ್ತಾರೆ ಅಂತ. ಅದೇ ತಿನ್ಕೊಂಬಂದಾಗಂತೂ ಭಾಳ ಖುಷಿಯಾಗಿರುತ್ತೆ. ಈ ರೀತಿ ಎಲ್ಲ ಲಂಚ್ ಬಾಕ್ಸ್ ರೆಡಿ ಮಾಡಿಕೊಟ್ಟು ಅವರನ್ನು ಕಳಿಸಿದ್ದಾಯಿತು. ಈ ರೀತಿ ರೆಡಿ ಮಾಡಿ ಅವರನ್ನು ಕಳಿಸಿ ನಾನು ಟೀ ಮತ್ತು ಇಡ್ಲಿ ಜೊತೆ, ನನಗೆ ತಿಂಡಿ ಜೊತೆ ಟೀ ಬೇಕೇ ಬೇಕು. ಇದೆಲ್ಲ ಇಷ್ಟು ಮಧ್ಯಾಹ್ನ ಆಯಿತು. ಮತ್ತು ಇವತ್ತು ಸಂಜೆ ಮಳೆ ಬರ್ತಿದೆ. ಇವತ್ತೇನು ಮನೇಲಿ ಮಾಡೋದು ಬೇಡ, ನಮ್ಮ ಹರ್ಷಿತಾನೂ ಇದ್ಲು ಅಲ್ವಾ, ಮನೇಲಿ ಏನೂ ಮಾಡೋದು ಬೇಡ ಅಕ್ಕ, ಎಲ್ಲರೂ ಹೊರಗೆ ಹೋಗಿ ಊಟ ಮಾಡಿ ಬರೋಣ, ತುಂಬ ದಿನ ಆಯಿತು ಹೊರಗೆ ಹೋಗಿಲ್ಲ, ನೀವು ಮನೇಲಿ ಮಾಡಿ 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 ಸಾಕಾಗಿರುತ್ತೆ, ಒಂದಿನ ಹೊರಗೆ ಹೋಗಿ ಬರೋಣ ಬರ್ರಿ, ನಿಮಗೂ ಫ್ರೀ ಸಿಕ್ಕಂಗಾಗತ್ತೆ ಅಂತೇಳಿ ಇವತ್ತು ಹೊರಗೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಅದೇ ಒಂದು ಖುಷಿ ಇವತ್ತು. ಬೆಳಗ್ಗೆ ಇಷ್ಟೆಲ್ಲ ಆಗಿದ್ದು ಇವತ್ತು ಸಂಜೆ ಹೊರಗೆ ಹೋಗ್ತಾ ಇದ್ದೀವಿ ಅಂದ ತಕ್ಷಣ ನಮಗೆ ಏನೋ ಒಂಥರ ಖುಷಿ. ಅಂದರೆ ತುಂಬ ನಾವು ಹೊರಗೆ ಹೋಗಿ ತಿನ್ನೋದು ಕಮ್ಮಿ, ಹಾಗಾಗಿ ಯಾವಾಗೋ ಒನ್ ಟೈಮ್ ಹಿಂಗೆ ಹೋದರೆ ಚೆನ್ನಾಗೆ. ಇದು ಹೋಟೆಲ್ ಭರತ್ ಹೋಟೆಲ್ ಅಂತ ಚೆನ್ನಾಗಿತ್ತು. ಬರ್ರಿ ಹೋಗೋಣ ಅಂತ ನಮ್ಮ ತಂಗಿ ಮತ್ತು ಎದುರುಗಡೆ ಸೋನು ಅಣ್ಣ ಅವರೆಲ್ಲ ಕರ್ಕೊಂಡು ಹೋಗಿದ್ರು. ಎಲ್ಲರೂ ಹೋಗಿದ್ವಿ, ಆಂಟಿ ಮಕ್ಕಳು, ಬಟ್ ನಮ್ಮ ಮನೆಯವ್ರು ಬಂದಿರಲಿಲ್ಲ. ನಾವೆಲ್ಲ ಹೊರಗೆ ಹೋಗಿ ಈ ರೀತಿ ಒಂದೊಂದು ದಿನ ಟೈಮ್ ಸ್ಪೆಂಡ್ ಮಾಡೋದೇ ಒಂದು ಖುಷಿ ಮಕ್ಳ ಜೊತೆ, ಫ್ಯಾಮಿಲಿ ಜೊತೆ. ಹೀಗೆ ನೀವು ಯಾರೆಲ್ಲ ಈ ರೀತಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀರಾ, ವೀಕ್ಲಿ ಒನ್ ಟೈಮ್ ಇಲ್ಲ ಮಂತ್ಲಿ ಒನ್ ಟೈಮ್ ಆದರೂ ಯಾರೆಲ್ಲ ಈ ರೀತಿ ಫ್ಯಾಮಿಲಿಗೆ ಸ್ಪೆಂಡ್ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮಗಳು ನೋಡಿಲ್ಲಿ ಅವ್ರ ಮಾಮಗೆ ಹಾಯ್ ಹೇಳು ಮಮ್ಮ, ಮಮ್ಮಿ ವಿಡಿಯೋ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾಳೆ.
ನಾವು ಹೋಗಿ ಫಸ್ಟ್ ಆರ್ಡ್ರ್ ಮಾಡಿದ್ದು ಮಶ್ರೂಮ್ ಪೆಪ್ಪರ್ ಡ್ರೈ. ಯಾರಿಗೂ ಇಷ್ಟ ಇರಲಿಲ್ಲ, ಯಾರಿಗೆಲ್ಲ ಇಷ್ಟ ಇದೆ ಅವ್ರು ಮಶ್ರೂಮ್ ಪೆಪ್ಪರ್ ಡ್ರೈ, ಹಾಗೆ ಪನ್ನೀರ್ ಸಾಟೆ, ಅದಾದಮೇಲೆ ಮ್ಯಾಂಚೋ ಸೂಪ್. ಮ್ಯಾಂಚೋ ಸೂಪ್ ಅಂತೂ ಈ ಚಳಿಗಂತೂ ಬಿಸಿ ಬಿಸಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಆ ಬೆಳ್ಳುಳ್ಳಿ ಶುಂಠಿ ಹಂಗೆ ಸಿಗ್ತಾ ಇರುತ್ತೆ, ಚೆನ್ನಾಗಿತ್ತು.
How is the soup?
ಆಮೇಲೆ ರೋಟಿ ಮತ್ತು ದಾಲು, ಪರೋಟ, ನಾನ್ ಎಲ್ಲ ಆರ್ಡ್ರ್ ಮಾಡಿಕೊಂಡು, ರೈಸ್ ಮೊಸರನ್ನ ಮತ್ತು ಜೀರಾ ರೈಸ್ ಅಷ್ಟೇ, ರೈಸ್ ಲೈಟಾಗಿ ತೊಗೊಂಡು ತಿನ್ಕೊಂಡು ಎಲ್ಲ ಮುಗೀತು. ಊಟ ಎಲ್ಲ ಮುಗಿಸ್ಕೊಂಡಾದಮೇಲೆ ನಾವು ಅಲ್ಲಿಂದ ಹೊರಟ್ವಿ.
ಅಣ್ಣ ಡನ್ ಊಟ?
ಅಂಕಲ್ ತಣ್ಣಗಾಯ್ತು ನೀರು.
ಡನ್.
ಊಟ ಎಲ್ಲ ಮುಗಿಸಾದ್ಮೇಲೆ ಯಾರಿಗೆ ಬೀಡ ಬೇಕು, ಯಾರಿಗೆ ಐಸ್ ಕ್ರೀಮ್ ಬೇಕು ಅಂತ ಅಣ್ಣ ಕೇಳ್ತಾಯಿದ್ರು. ಅಣ್ಣ, ಚೈತ್ರ, ಆಂಟಿ, ಹರ್ಷಿತಾ, ಜಯಂತ್ ನಾವೆಲ್ಲರೂ ಒಂಥರ ಹೊರಗೆ ಹೋದಾಗ ಒಂಥರ ಖುಷಿ ಆಗ್ತಾ ಇರುತ್ತೆ. ಈ ರೀತಿ ನೈಟ್ ಆಲ್ರೆಡಿ 10:30 11 ಗಂಟೆ ಆಗೋಗಿತ್ತು. ಆಂಟಿಯವರೆಲ್ಲ ಬೀಡ ಬೇಕು ಅಂತಾರಂದರು. ಮಕ್ಳಿಗಂತೂ ಇನ್ನೇನು ಐಸ್ ಕ್ರೀಮೇ ಅಲ್ವಾ, ಇಂಥ ಚಳಿಲೂ ಐಸ್ ಕ್ರೀಮ್ ಬೇಕು ಅಂತ ಹೇಳಿ ಐಸ್ ಕ್ರೀಮ್ ತೊಗೊಬಂದರು. ಈ ಮಡಿಕೆಯಲ್ಲಿರೋ ಐಸ್ ಕ್ರೀಮ್ ಬೇಕು ಅಂತಲೇ ಅರ್ಧ ನಾನು ಆ ಮಡಿಕೆ ಬೇಕು, ಆ ಪುಟಾಣಿ ಮಡಿಕೆ ಬೇಕು ಅಂತಲೇ ನನಗೂ ಒಂದು ಐಸ್ ಕ್ರೀಮ್ ಇರಲಿ ಅಂತೇಳಿ ಐಸ್ ಕ್ರೀಮ್ ತಗೊಂಡು ಎಲ್ಲರೂ ಖುಷಿಯಿಂದ ಐಸ್ ಕ್ರೀಮ್ ತಿಂದ್ಕೊಂಡು ಅಲ್ಲಿಂದ ಹೊರಟೆ. ಇವತ್ತಿನ Vlog ಇಷ್ಟೇ. I hope ಎಲ್ರಿಗೂ ಈ Vlog ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಾನು ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ನಗ್ತಾರೆ, ನಗಿಸ್ತಾರೆ. Until then take.